ॐ श्री राघवेन्द्राय नमः।
ಶ್ರೀ ಗುರು ರಾಘವೇಂದ್ರ ನಮಃ. ಸ್ನೇಹಿತರೆ, ಅಶ್ವಿನಿರವರ ಜೀವನದಲ್ಲಿ ನಡೆದಂತಹ ರಾಯರ ಒಂದು ಅತ್ಯದ್ಭುತವಾದ ಪವಾಡದ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇವತ್ತು ಹೊತ್ತು ತಂದಿದ್ದೇನೆ ಸ್ನೇಹಿತರೆ. ಬಡತನದ ಬೇಗೆಯಲ್ಲಿ ಬೇತಿದ್ದ ಈ ಹೆಣ್ಣು ಮಗಳ ಬಾಳಲ್ಲಿ ಹಸನಾಗಿದ್ದ ಶ್ರೀ guru raghavendra ಸ್ವಾಮಿಗಳ ಒಂದು ಪವಾಡ ಎಂತಹದ್ದು ಅಂತ ಹೇಳ್ಬಿಟ್ಟು ದಯವಿಟ್ಟು ಈ ಒಂದು ಪವಾಡದ ಮಾಹಿತಿಯನ್ನು ಎಲ್ಲರೂ ಕೇಳಿಸ್ಕೊಳ್ಳಿ. ಯಾಕಪ್ಪ ಅಂತಂದರೆ ನಿಮ್ಮ ಲೈಫಲ್ಲಿ ಕೂಡ ನಾಳೆ ಈ ರೀತಿ ಪವಾಡ ಆದರೂ ಆಗ್ಬೋದು ಸ್ನೇಹಿತರೆ. ತಂದೆ ತಾಯಿ ದಿಕ್ಕಿಲ್ಲದ ಒಂದು ಕುಟುಂಬ ಅಂತಲೇ ಹೇಳ್ಬೋದು. ಆ ಹೆಣ್ಣು ಮಗಳ ಜೊತೆ ಆಕೆಯ ಅಣ್ಣ ಹಾಗೆ ಒಂದು ವಿದ್ಯಾಭ್ಯಾಸವನ್ನು ಮಾಡುತ್ತಿದ್ದಂತಹ ತಮ್ಮ ಒಂದು ಬೆಂಗಳೂರಿನಲ್ಲಿ ಜೀವನವನ್ನು ಮಾಡ್ತಿರ್ತಾರೆ. ಅವರ ಹಣೆ ಬರಹಕ್ಕೆ ಆಕೆ ಜಾಸ್ತಿ ಓದಿರೋದಿಲ್ಲ. ಆಕೆಗೆ ಎಷ್ಟು ಕಷ್ಟದ ಜೀವನ ಅಂತಂದರೆ ಅದು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ವಿದ್ಯಾರ್ಹತೆಗೆ ಆಕೆ ಅನುಗುಣವಾಗಿ ಒಂದು ಗಾರ್ಮೆಂಟ್ಸ್ನಲ್ಲಿ ಆಕೆ ಕೆಲಸ ಮಾಡ್ತಿರ್ತಾಳೆ. ಆ ಹೆಣ್ಣು ಮಗಳ ಒಂದು ಪರಿಸ್ಥಿತಿ ಹೇಗಿರ್ತಪ್ಪ ಅಂತಂದರೆ ಮನೆಯ ಸಂಪೂರ್ಣ ಜವಾಬ್ದಾರಿ ಆಕೆಯ ಮೇಲಿರುತ್ತೆ. ಯಾಕಂತಂದರೆ ತನ್ನ ತಮ್ಮನನ್ನು ಆಕೆ ಓದಿಸ್ಬೇಕಾಗಿರುತ್ತೆ. ಹಾಗೆ ಅಣ್ಣನಿಗೆ ಕೂಡ ಸರಿಯಾಗಿ ಒಂದು ಕೆಲಸ ಅನ್ನೋದಿರೋದಿಲ್ಲ. ಮತ್ತು ಆತ ಮನೆಗೇನೂ ಕೊಡ್ತಾನೆ ಇರೋದಿಲ್ಲ. ಆ ಕಾರಣದಿಂದ ಬೆಂಗಳೂರಿನಂತಹ ಒಂದು ಮಹಾನಗರದಲ್ಲಿ ಆಕೆ ಬರುವ ಒಂದು ಹತ್ತೆರಡು ಸಾವಿರ ರೂಪಾಯಿನಲ್ಲಿ ಸ್ವಲ್ಪ ಬಾಡಿಗೆಯನ್ನು ಕಟ್ಕೊಂಡು, ಅಂದರೆ ಒಂದು ರೂಮ್ ಥರ ಮಾಡ್ಕೊಂಡಿರ್ತಾರೆ, ಅಲ್ಲಿ ಬಾಡಿಗೆಯನ್ನು ಕೂಡ ಕಟ್ಕೊಂಡು ಹಾಗೆ ಒಂದು ಮೂರು ಹೊತ್ತಿನ ಏನಿದೆ ಅನ್ನಕ್ಕೆ ಊಟಕ್ಕೆ ಅವ್ರು ಏನಿದ್ದಾರೆ ಮಾಡ್ಕೊಳ್ಬೇಕಾಗುತ್ತೆ. ಆದರೆ ಅವರಿಗೆ ದುರದೃಷ್ಟಕರ ಏನಪ್ಪ ಅಂತಂದರೆ ಅವರಿಗೆ ಸರಿಯಾಗಿ ಮೂರೊತ್ತು ಕೂಡ ತಿನ್ನೋಕ್ಕಾಗೋದಿಲ್ಲ. ಅಷ್ಟು ಕಷ್ಟದಲ್ಲಿ ಆಕೆ ಜೀವನವನ್ನು ಮಾಡ್ತಿರ್ತಾಳೆ. ತನ್ನ ಅಣ್ಣ ಮತ್ತು ತಮ್ಮನಿಗೆ ಊಟ ಹಾಕಿ ಎಷ್ಟೋ ದಿನಗಳು ರಾತ್ರಿ ಹೊತ್ತಾಗಿರ್ಬೋದು, ಇನ್ಯಾವುದೋ ಸಮಯದಲ್ಲಿ ಆಕೆ ಖಾಲಿ ಹೊಟ್ಟೆಯಲ್ಲಿ ಆಕೆ ಕೆಲಸಕ್ಕೆ ಹೋಗಿರ್ತಾಳೆ. ಹೀಗೆ ಅಷ್ಟು ಕಷ್ಟದಲ್ಲಿ ಜೀವನವನ್ನು ಸಾಗಿಸ್ತಾ ಇರ್ತಾರೆ ಸ್ನೇಹಿತರೆ. ನಿಮಗೆ ಗೊತ್ತು, ಬೆಂಗಳೂರಿನಂತಹ ಒಂದು ಮಹಾನಗರದಲ್ಲಿ ಹತ್ತು ಹನ್ನೆರಡು ಸಾವಿರ ರೂಪಾಯಲ್ಲಿ ಬಾಡಿಗೆ ಕಟ್ಕೊಂಡು ಜೀವನ ಮಾಡಬೇಕಂತಂದರೆ ಅದು ಬಹಳ ಕಷ್ಟ ಇದೆ ಅಂತ ಹೇಳಿಬಿಟ್ಟು ತಾನು ದುಡಿದ ಹಣವನ್ನು ತನ್ನ ಒಂದು ಮನೆಯ ಖರ್ಚಿಗೋಸ್ಕರ ಮತ್ತು ಅಣ್ಣ ಮತ್ತು ತಮ್ಮಂದಿಗೋಸ್ಕರ ಈಕೆ ಮುಡುಪಾಗಿ ಇಟ್ಕೊಂಡು ಆಕೆಯ ಒಂದು ಏನು ಜವಾಬ್ದಾರಿ ಸ್ಥಾನವನ್ನು ಆಕೆ ಹೊರ್ತಾ ಇರ್ತಾಳೆ. ಇಂತಹ ಕಡು ಬಡತನದಲ್ಲಿ ಆಕೆ ನಿಜವಾಗ್ಲೂ ಸಿಗಾಕೊಂಡಿರ್ತಾರೆ ಸ್ನೇಹಿತರೆ. ಎಷ್ಟು ಕಷ್ಟ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಏನಪ್ಪ ಅಂತಂದರೆ ಈಕೆಗೆ ಇತ್ತೀಚೆಗೆ ಯಾರೋ ರಾಯರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರಂತೆ, ರಾಘವೇಂದ್ರ ಸ್ವಾಮಿಗಳನ್ನು ನಂಬೋದ್ರಿಂದ ಸಾಕಷ್ಟು ಒಳ್ಳೆಯದಾಗುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಈಕೆಗೆ ದೇವ್ರ ಮೇಲೆಲ್ಲ ನಂಬಿಕೆ ಇರೋದಿಲ್ಲ. ಯಾಕಪ್ಪ ಅಂತಂದರೆ ಸಾಕಷ್ಟು ದೇವರುಗಳನ್ನು ಪೂಜೆ ಮಾಡಿ ಈಕೆ ಸಾಕಷ್ಟು ಹಣವನ್ನು ಎಲ್ಲ ಕಳ್ಕೊಂಡಿರ್ತಾರೆ. ನಿಮಗೆ ಗೊತ್ತು, ಆ ದೇವಸ್ಥಾನಕ್ಕೆ ಹೋದರೆ ಅದು ಮಾಡು ಇದು ಮಾಡು, ಇಪ್ಪತ್ತು ಸಾವಿರ ಕೊಡು ಹತ್ತು ಸಾವಿರ ಕೊಡು ಅಂತೆಲ್ಲ ಕಿತ್ಕೊಂಡು ಮೋಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಆದರೆ ರಾಯರ ಮಠದಲ್ಲಿ ಇದು ಯಾವುದು ಈ ರೀತಿ ನಡೆಯುವಂಥದ್ದಲ್ಲ. ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನಗಳಲ್ಲಿದೆ, ಆ ಮಠಗಳಲ್ಲಿ ಎಲ್ಲಿ ಕೂಡ ಈ ರೀತಿ ಯಾವುದು ಕೂಡ ನಡೆಯೋದಿಲ್ಲ. ಯಾಕಂತಂದರೆ ಅಲ್ಲಿ ಕಲ್ಲು ಸಕ್ಕರೆ ಇಟ್ಟರು ಕೂಡ rayaru ನಮಗೆ ಒಲಿತಾರೆ. ಇನ್ನು ನಿಮ್ಮ ಹತ್ರ ಏನಿದೆಯೋ ಅದನ್ನು ನೀವಿಟ್ಟು ರಾಯರ ಹತ್ರ ಹರಕೆಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಇದೆಲ್ಲ ನಿಮಗೆ ಗೊತ್ತಿರೋಂಥ ವಿಚಾರ. ಇನ್ನು ರಾಯರ ಬಗ್ಗೆ ಈಕೆ ತಿಳ್ಕೊಂಡಾಗ ಏನು ಮಾಡ್ತಾರೆ ಬಿಡು, ಅವ್ರ ಕೈಯಲ್ಲಿ ಏನಾಗುತ್ತೆ, ಎಷ್ಟೋ ದೇವರುಗಳನ್ನು ನಾನು ಕೇಳ್ಕೊಂಡು ಬಂದಿದ್ದೀನಿ, ಯಾರು ಕೂಡ ನನಗೆ ಒಳ್ಳೇದು ಮಾಡಲ್ಲ ಅಂತ ಹೇಳ್ಬಿಟ್ಟು ಈಕೆ ಅನ್ಕೊತಾರೆ.
ಆದರೂ ಇದೊಂದು ಪ್ರಯತ್ನ ಮಾಡೋಣ ಬಿಡು ಅಂತ ಹೇಳ್ಬಿಟ್ಟು ಆಕೆ ಏನು ಮಾಡ್ತಾರೆ, ಸರಿ ನೋಡ್ಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಏಳು ಗುರುವಾರಗಳ ಕಾಲ ರಾಯರ ಒಂದು ನೂರು ರೂಪಾಯಿ ಫೋಟೋನ ತಂದ್ಬಿಟ್ಟು ಮನೇಲಿ ಇಟ್ಬಿಟ್ಟು ಆಕೆ ಹತ್ರ ಏನು ಹಣ್ಣು ಹಂಪಲು ತೊಗೊಳೋದಕ್ಕೆ ಆಕೆಗೆ ಶಕ್ತಿ ಇರೋದಿಲ್ಲ. ಏನು ಮಾಡ್ತಾರೆ, ಕಲ್ ಸಕ್ಕರೆನ ತೊಗೊಂಬರ್ತಾರೆ ಒಂದು ಪ್ಯಾಕೆಟು, ಒಂದು ಹತ್ತು ರೂಪಾಯಿ ಕಲ್ ಸಕ್ಕರೆ ಪ್ಯಾಕೆಟನ್ನು ತೊಗೊಂಬಂದು ಹೇಳ್ತಾರಂತೆ, ಗುರುಗಳೇ ನನ್ನ ಹತ್ರ ಏನೂ ಇಲ್ಲ, ನಾನು ತುಂಬ ಬಡವಿ, ನಿನ್ನ ಭಕ್ತೆ ಆಗಿಬಿಟ್ಟಿದ್ದೀನಿ, ತುಂಬ ಜನ ಹೇಳ್ತಿದ್ದಾರೆ ನಿನ್ನ ಬಗ್ಗೆ, ಈ ರೀತಿ ನಾನು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೇದಾಗುತ್ತಂತೆ, ಆದ್ದರಿಂದ ಒಂದು ಏಳು ಗುರುವಾರ ಏನಿದೆ ಕಠಿಣ ವ್ರತವನ್ನು ಮಾಡ್ತಾ ಇದ್ದೀನಿ. ಸೊ ನಾನು ಚಾಪೆ ಮೇಲೆ ಮಲ್ಕೊತೀನಿ, ಆ ದಿನ ನಾನು ಉಪವಾಸವನ್ನು ಮಾಡ್ತೀನಿ ಏಳು ಗುರುವಾರ, ನನಗೇನಿದೆ ನೀನು ಅನುಗ್ರಹವನ್ನು ಕೊಡು, ಯಾವ ಕಾರಣದಿಂದ ಹೆಂಗೆ ಕೊಡ್ತೀಯ ಏನು ಗೊತ್ತಾ ನಂಗೆ ಗೊತ್ತಿಲ್ಲ, ನನಗೆ ಅನುಗ್ರಹವನ್ನು ಕೊಡು ಅಂತ ಹೇಳ್ಬಿಟ್ಟು ಆಕೆ ಒಂದು ಸಂಕಲ್ಪವನ್ನು ಮಾಡ್ಕೊಂಡು ಏನು ಮಾಡ್ತಾರೆ, ಒಂದು ಕಠಿಣವಾದ ಒಂದು ವ್ರತವನ್ನು ಆಚರಣೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಸ್ನೇಹಿತರೆ, ಆಕೆಯ ಒಂದು ಬೇಡಿಕೆ ಇಷ್ಟೇ ಆಗಿತ್ತು, ಒಂದು ಒಳ್ಳೆ ಊಟ ಕೊಡಬೇಕು ನೀನು ನನಗೆ, ಮತ್ತು ನನ್ನ ತಮ್ಮ ಏನಿದ್ದಾನೆ ಅವನ ಒಳ್ಳೆ ವಿದ್ಯಾಭ್ಯಾಸವನ್ನು ಆಕೆಗೆ ಅವನಿಗೆ ಒದಗಿಸ್ಕೊಡ್ಬೇಕು, ಅವನು ಉತ್ತಮ ರೀತಿಯಲ್ಲಿ ದೊಡ್ಡ ಅಧಿಕಾರಿ ಆಗಬೇಕು, ಅಣ್ಣನಿಗೆ ಒಂದು ಒಳ್ಳೆ ಉದ್ಯೋಗ ಕೊಡಬೇಕು ಅಂತ ಹೇಳ್ಬಿಟ್ಟು ಆಕೆ ಇಷ್ಟೇ ಕೇಳೋದು. ಈಕೆಗೋಸ್ಕರ ಈಕೆ ಏನೂ ಕೇಳಲ್ಲ, ನನಗೆ ಮದುವೆ ಮಾಡು, ನನಗೆ ಒಂದು ಒಳ್ಳೆಯ ನೆಲೆ ಕೊಡು, ಏನೂ ಈಕೆ ಕೇಳಲ್ಲ. ಅವರ ಒಂದು ಅಣ್ಣನಿಗೋಸ್ಕರ ಮತ್ತು ತಮ್ಮನಿಗೋಸ್ಕರ ಈಕೆ ಬೇಡ್ಕೊತಾಳೆ, ಎಲ್ಲ ಒಳ್ಳೆ ರೀತಿಯಲ್ಲಿ ಆಗಬೇಕು ಅಂತ ಹೇಳ್ಬಿಟ್ಟು ಈ ಒಂದು ವ್ರತಾಚರಣೆಯನ್ನು ಮಾಡ್ತಾರೆ. ಒಂದು ಏಳು ಗುರುವಾರ ಸಾಕಷ್ಟು ಕಟ್ಟುನಿಟ್ಟಿನಿಂದ ಈ ಒಂದು ವ್ರತಾಚರಣೆನ ಮಾಡ್ತಾರಂತೆ. ಆದರೆ ಈಕೆಗೆ ಏನೂ ಚೇಂಜಸ್ ಬರೋದಿಲ್ವಂತೆ. ಹೀಗೆ ಸಾಕ್ತಾ ಇರುತ್ತಂತೆ. ಒಂದು ಒಂಬತ್ತನೇ ಗುರುವಾರ ಬರುತ್ತಂತೆ. ಈಕೆ ಹಂಗೆ ಏಳು ಗುರುವಾರ ಮುಗೀತಲ್ಲ, ಎಂಟನೇ ಗುರುವಾರ ರಾಯರ ಹತ್ರ ಕೇಳ್ಕೊಳ್ತಾರೆ. ಒಂಬತ್ತನೇ ಗುರುವಾರ ಬರುತ್ತೆ, ಏನಪ್ಪ ರಾಯರೇ ಇಷ್ಟು ನಾನು ಮಾಡಿದೆ, ಏನು ನನಗೇನು ಒಳ್ಳೇದಾಗ್ಲಿಲ್ವಲ್ಲ ಅಂತ. ಒಂಬತ್ತನೇ ಗುರುವಾರ ಈಕೆಗೆ ಒಂದು rayaru ಓಡಾಡ್ತಿರೋ ಥರ ಮತ್ತು ಏನೋ ಒಂದು ಪಾಸಿಟಿವ್ ಎನರ್ಜಿ ರಾಯರ ಬಗ್ಗೆ ಈ ಥರ ಕನ್ಸುಗಳು ಬೀಳುತ್ತಂತೆ. ನಂತರ ಇವ್ರಿಗೊಂದು ಕರೆ ಬರುತ್ತೆ ಇವರ ಹಳ್ಳಿಯಿಂದ. ಈಕೆಗೆ ಯಾರೂ ಇಲ್ಲ, ಆದರೆ ಇವರ ಒಂದು ಸಂಬಂಧಿಕರು ದೂರದ ರಿಲೇಷನ್ ಏನಿರ್ತಾರಲ್ಲ ಅವರೊಂದು ಕರೆ ಬರುತ್ತಂತೆ. ಇವರ ಒಂದು ಆಸ್ತಿ ಏನಿದೆ ಅದು ಊರಲ್ಲಿ ಒಂದಷ್ಟು ಜಮೀನು ಮತ್ತು ಬೇರೆ ಬೇರೆ ಒಂದಷ್ಟು ಕಟ್ಟಡಗಳು ಎಲ್ಲವೂ ಕೂಡ ಇರುತ್ತಂತೆ. ಆ ಆಸ್ತಿ ಏನಾದರೂ ಮಾರಬೇಕು ಅಂತಂದರೆ ಈಕೆಯ ಒಂದು ಮತ್ತು ಈ ಅಣ್ಣ ಅಣ್ಣ ಮತ್ತು ಈ ತಮ್ಮನ ಸೈನು, ಈಕೆ ಮೂರು ಜನದ್ದು ಕೂಡ ಸೈನ್ ಬೇಕಾಗಿರುತ್ತಂತೆ. ಆದರೆ ಇದು ಈ ವಿಷಯ ಅವ್ರಿಗೆ ಗೊತ್ತೇ ಇರಲ್ಲ, ಈ ಥರ ಸೈನ್ ಹಾಕಿದ್ರೆ ಅಲ್ಲಿ ಆಸ್ತಿ ಇದಾಗುತ್ತೆ, ಇವ್ರು ಯಾರೂ ಇಲ್ಲ, ನಮಗೇನೂ ಇಲ್ಲ ಅಂತಲೇ ಅನ್ಕೊಂಬಿಟ್ಟಿದ್ರು. ಆದರೆ ಇವ್ರ ಹಳ್ಳಿಯಿಂದ ಅವ್ರಿಗೆ ಒಂದು ಫೋನ್ ಕಾಲ್ ಬರುತ್ತೆ, ಈ ರೀತಿ ನೀವು ಮಾಡಿದ್ರೆ ಮಾತ್ರನೇ ನಿಮ್ಗೇನಿದೆ ಆಸ್ತಿ ಎಲ್ಲ ಒಂದು ಭಾಗ ಆಗುತ್ತೆ ಮತ್ತು ನಿಮಗೂ ಬರುತ್ತೆ ಅನ್ನೋ ಥರ. ಇವ್ರಿಗೆ ಫೋನ್ ಮಾಡ್ತಿದ್ದಂಗೆ ಇವ್ರು ಆಶ್ಚರ್ಯ ಪಡ್ತಾರೆ, ಏನಪ್ಪ ಇದೇನು ಸಿಗುತ್ತಾ ಇಲ್ವಾ, ನಮ್ಮನ್ನು ಸುಮ್ಮನೆ ಸ್ವಾರ್ಥಕ್ಕೋಸ್ಕರ ಬಳಸ್ಕೊತಾ ಇದ್ದೀರಾ ಹಾಗೆ ಹೀಗೆ ಅಂತೆಲ್ಲ ಹೇಳ್ಬಿಟ್ಟು. ನಂತರ ಏನು ಮಾಡ್ತಾರೆ, ಈಕೆ ಹೋಗ್ತಾರೆ, ಈ ಅಣ್ಣನೂ ಹೋಗ್ತಾನೆ, ಆಕೆ ತಮ್ಮನೂ ಕೂಡ ಹೋಗ್ತಾನೆ, ಸಿಗ್ನೇಚರ್ ಮಾಡ್ತಾರೆ. ಮಾಡಿದ್ಮೇಲೆ ಏನಾಗುತ್ತಪ್ಪ ಅಂತಂದರೆ ಇವರಿಗೆ ಸುಮಾರು ಇವರ ಒಂದು ಸ್ಥಳ ಇದೆಲ್ಲ ಮಾರ್ತಾರಲ್ಲ, ಇದರಲ್ಲಿ ಇವರ ಪಾಲು ಸುಮಾರು ಒಂದು ಎಪ್ಪತ್ತೈದು ಲಕ್ಷ ರೂಪಾಯಿಯಷ್ಟು ಇವರಿಗೆ ದುಡ್ಡು ಬರುತ್ತಂತೆ.
ನಂತರ ಈಕೆಗೆ ನಿಜವಾಗ್ಲೂ ಒಂದು ಕಣ್ಣಲ್ಲಿ ನೀರು ಬಂದ್ಬಿಡುತ್ತಂತೆ. ರಾಯರ ಮುಂದೆ ಕೂತ್ಕೊಂಡು ಹತ್ಬಿಡ್ತಾರಂತೆ. ನಿಜವಾಗ್ಲೂ ರಾಯರೇ ಈ ಆಸ್ತಿ ಬರುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ, ಇದು ಏನು ಅಂತ ನಮಗೆ ವಿಚಾರ ಗೊತ್ತಿರಲಿಲ್ಲ, ಇದು ಎಲ್ಲಿಂದ ಬಂತು ಏನು, ನಾನು ನಿಜವಾಗ್ಲೂ ನನಗೊಂದು ಪವಾಡ ಅಂತ ಅನ್ನಿಸ್ತಾ ಇದೆ. ಯಾಕಂತಂದರೆ ನಮಗೇನೂ ಇಲ್ಲ, ನಮ್ಗೆ ಯಾರೂ ಇಲ್ಲ, ಯಾವ ಸಂಬಂಧಿಕರು ಇಲ್ಲ ಅಂತ ಬದುಕೊಂಡು ಬಂದಿದ್ದವ್ರವ್ರು ನಾವು. ಸೊ ಆ ಕಾರಣದಿಂದ ಏನಿದೆ ನಮಗೀಗ ಆಸ್ತಿ ಬರ್ತಾ ಇದೆ ಅಂತಂದರೆ ನಿಜವಾಗ್ಲೂ ನಮಗಿದು ಎಲ್ಲ ನೀವು ಕೊಟ್ಟಿರೋಂತಹದ್ದು ಅಂತ ಹೇಳಿಬಿಟ್ಟು ಒಂದು ಪುಟ್ಟ ಗೂಡನ್ನು ಕೂಡ ಅವ್ರು ಬೆಂಗಳೂರಿನಲ್ಲಿ ಕಟ್ಕೊಳ್ತಾರೆ. ಸೊ ನೆಮ್ಮದಿಯಾಗಿ ಜೀವನ ಮಾಡ್ತಾರೆ. ಸೊ ರಾಯರಿಂದ ಅವರು ಯಾವತ್ತೂ ಕೂಡ ಏನಿದೆ ನನಗೆ ಅದು ಕೊಡು ಇದು ಕೊಡು ಅಂತ ಕೇಳಲಿಲ್ಲ. ಆಕೆ ಕೇಳಿದ್ದಿದ್ದೆ ನನ್ನ ಅಣ್ಣ ಮತ್ತು ತಮ್ಮನಿಗೋಸ್ಕರ ಒಂದು ಒಳ್ಳೆ ಲೈಫ್ ಕೊಡು ಅಂತ. ಆದರೆ rayaru ಈಕೆಯ ಒಂದು ಭಕ್ತಿಗೆ ಮೆಚ್ಚಿ ಏನು ಮಾಡ್ತಾರೆ, ಎಲ್ಲೋ ಒಂದು ಇರುತ್ತೆ ಲಿಂಕ್ ಅನ್ನೋದು, ಎಲ್ಲೋ ನಮಗೊಂದು ದಾರಿ ಅನ್ನೋದಿರುತ್ತೆ. ಆ ದಾರಿನ ರಾಯರೇನು ಮಾಡ್ಕೊಡ್ತಾರೆ, ಸುಲಭ ಮಾಡಿಕೊಟ್ಬಿಡ್ತಾರೆ ಸ್ನೇಹಿತರೆ. ಆ ಕಾರಣದಿಂದ ಏನಿದೆ, ರಾಯರನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ಮಾರ್ಗದಲ್ಲಿ ಒಂದು ಅವರನ್ನು ಭಕ್ತಿಯಿಂದ ನಾವು ಪೂಜಿಸೋದ್ರಿಂದ ಏನಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಅವರ ಅನುಗ್ರಹ ಅನ್ನೋದು ನಮ್ಮ ಮೇಲೆ ಬಂದೇ ಬರುತ್ತೆ. ಇದು ಒಂದು ಸಣ್ಣ ಏನಿದೆ ಒಂದು ಪವಾಡ ಅಂತಲೇ ಹೇಳ್ಬೋದು. ಆದರೆ ಈ ರೀತಿ ಸಾಕಷ್ಟು ಪವಾಡಗಳು ರಾಯರ ಬಗ್ಗೆ ಹೇಳ್ತಾ ಹೋದರೆ ಆಗ್ತಾನೆ ಇರುತ್ತೆ ಸ್ನೇಹಿತರೆ. ಆ ಕಾರಣದಿಂದ ಏನಿದೆ, ರಾಯರನ್ನ ನಂಬೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗೇ ಆಗುತ್ತೆ ಸ್ನೇಹಿತರೆ. ನೀವು ಕೂಡ ಏನು ಅಂದ್ಕೊಂಡಿದ್ದೀರಾ ಅದೆಲ್ಲ ಕೂಡ ಆಗಲಿ. ಹಾಗೆ ಶ್ರೀ ರಾಘವೇಂದ್ರ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಶ್ರೀ ರಾಘವೇಂದ್ರ ನಮಃ. ಧನ್ಯವಾದ.